ಹಾಯ್, ಹಲೋ, ನಮಸ್ಕಾರ. Welcome back to my channel Anika Vlogs Kannada YouTube ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇದು ಬುಧವಾರದ ಬ್ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಫುಡ್ ರೊಟೀನನ್ನೇ ತೋರಿಸ್ತಾ ಇದ್ದೀನಿ. ಬೇರೆ ಏನಾದರೂ ಸ್ವಲ್ಪ ಇನ್ನೋವೇಟಿವ್ ಆಗಿ ಯುನಿಕ್ಕಾಗಿ ತೋರಿಸೋಣ ಅಂತ ಅನ್ಕೋತಾ ಇದ್ದೀನಿ. ಬಟ್ ಎಲ್ಲೂ ಹೊರಗಡೆ ಹೋಗ್ತಾ ಇಲ್ಲ. Cleaning, cleaning, cleaning. ಹಬ್ಬ ಮುಗಿಯೋವರೆಗೂ ಮೇ ಬಿ ಏನೂ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ ಅಥವಾ ಬೇರೆ ಯಾವುದೇ ರೀತಿ ಹೊಸ ಥರನೂ ಟ್ರೈ ಮಾಡೋಕ್ಕಾಗಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ವೀಡಿಯೋ ನೋಡ್ತಾ ಇರಿ. ಆ್ಯಂಡ್ ಬೆಳಗ್ಗೆನೇ ಎದ್ದು ನಾನು ನಾರ್ಮಲಿ ಹಾಟ್ ವಾಟರ್ ಕುಡಿಯೋದು ಇದ್ದೇ ಇದೆ. ಸೊ ನೀಮ್ ಪೌಡರ್ ಜೊತೆ ನಾನು ಹಾಟ್ ವಾಟರ್ನ ಕುಡಿದೆ. ಕುಡ್ದಿದ್ದಾದಮೇಲೆ ಯಜಮಾನ್ರಿಗೆ ಯಾಕೋ ತುಂಬ ಕೆಮ್ಮಾಗಿತ್ತು. ಸರಿ, ಈಗ ದೊಡ್ಡಿಪತ್ರೆ ಕಷಾಯ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು, ಖಾಲಿ ಹೊಟ್ಟೆಲಿ ಕುಡಿದ್ರೇ ಅದು ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಎದ್ದು ಅವ್ರಿಗೆ ಹಾಟ್ ವಾಟರ್ ಕೊಡಲಿಲ್ಲ, ಡೈರೆಕ್ಟಾಗಿ ಗ್ರೀನ್ ಟೀ ಬದಲು ಇದನ್ನು ಕಷಾಯ ಕೊಡೋಣ ಅಂತ ಹೇಳ್ಬಿಟ್ಟು ದೊಡ್ಡಿಪತ್ರೆ ಕಷಾಯನೇ ಡೈರೆಕ್ಟಾಗಿ ಕೊಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡು ಪಾತ್ರೆಗೆ 1.5 ಲೋಟದಷ್ಟು ನೀರನ್ನು ನಾನು ಹಾಕ್ಕೊಂಡಿದ್ದೀನಿ. 1.5 ಲೋಟದಷ್ಟು ನೀರು ಹಾಕ್ಕೊಂಡು ಅದಕ್ಕೆ 3 ದೊಡ್ಡಿ ಪತ್ರೆ ಎಲೆನ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಬೇಕು. ಆಮೇಲೆ ಅದಕ್ಕೆ 1-2 ಕಾಳು ಮೆಣಸು ಕ್ರಷ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಚಕ್ಕೆನ ಹಾಕಿದ್ದೀನಿ, ಒಂದು ಲವಂಗನ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಶುಂಠಿನ ಹಾಕಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಹಾಕಿಬಿಟ್ಟಾದಮೇಲೆ ಸ್ವಲ್ಪ ಹೊತ್ತಿಗೆ ಒಂದು ಚಿಟಿಕೆಯಷ್ಟು ಅರಿಶಿನ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ. ಜೇನುತುಪ್ಪ ಬೇಕು ಅಂದರೆ ಜೇನುತುಪ್ಪನ ಆ್ಯಡ್ ಮಾಡ್ಕೋಬೋದು, ಇಲ್ಲ ಬೆಲ್ಲನೇ ಯೂಸ್ ಮಾಡ್ತೀನಿ ಅಂದರೆ ಬೆಲ್ಲ ಯೂಸ್ ಮಾಡ್ಬೋದು. ಇದಿಷ್ಟು ಇಂಗ್ರೀಡಿಯೆಂಟ್ನ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಆ 1.5 ಗ್ಲಾಸ್ ಇರುವಂಥದ್ದು 1 ಗ್ಲಾಸ್ ಆಗೋಷ್ಟು ಕುದಿಸ್ಕೋಬೇಕು.
<laughs> ಹೆಂಗಿದೆ ಟೀ?
ತುಂಬ ಚೆನ್ನಾಗಿದೆ. ಕೋಲ್ಡ್ ಟೈಮ್ಗೆ ಬೆಸ್ಟ್ ಅನಿಸುತ್ತೆ. ಖಾರವಾಗಿದೆ, ಗಂಟ್ಲೆಲ್ಲ ಖಾರ ಖಾರ ಆಗ್ತಾಯಿದೆ.
ನಿಜವಾಗ್ಲೂ ಖಾರ ಇದೆಯಾ?
ಖಾರ ಇದೆ.
ಆ್ಯಂಡ್
ಕೋಲ್ಡ್ಗೆ, ಕಫ ಇರೋರಿಗೆ ಕಫನ ಚೆನ್ನಾಗಿ ತೆಗೆಯುತ್ತೆ.
ಬೆಸ್ಟ್ ರೆಮಿಡಿಯಾ?
Best home remedy, pure ನಾಟಿ ಆಯುರ್ವೇದಿಕ್ ಇಂಡಿಯನ್ ಸ್ಟೈಲ್.
ಒಂದು ಆಯುರ್ವೇದಿಕ್ ಸೆಂಟ್ರ್ ಓಪನ್ ಮಾಡೋಣ.
ಖಂಡಿತ ಮಾಡೋಣ. ಆ ಫ್ಲೇವರ್ಗೆ ಅದಕ್ಕೂ ತುಂಬ ಚೆನ್ನಾಗಿ ಬ್ಲೆಂಡ್ ಆಗಿದೆ.
ಸರಿ, ಕುಡೀರಿ.
ಸೊ ಕಾಫಿ ಎಲ್ಲ ಕುಡ್ದಾದ್ಮೇಲೆ ನನಗೆ ತಿಂಡಿ ರೆಡಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಗೋಧಿ ದೋಸೆ ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಈ ನಡುವೆ ನನಗೆ ಬೇರೆ ಯಾವ ತಿಂಡಿನೂ ನೆನಪಾಗ್ತಿಲ್ಲ. ಗೋಧಿ ದೋಸೆ, ಗೋಧಿ ದೋಸೆ <laughs> ಡೈರೆಕ್ಟಾಗಿ ನಾನು ಅದಕ್ಕೆ ಹೋಗ್ತಾಯಿದ್ದೀನಿ. ಸೊ ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಬೌಲ್ಗೆ ಗೋಧಿ ಹಿಟ್ಟು, ಉಪ್ಪು, ಹಾಗೆ ಸ್ವಲ್ಪ ಎಳ್ಳು ಒಂದು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗಂತೂ ಈ ನಡುವೆ ಯಾವುದೇ ಫುಡ್ಡು ಎಳ್ಳನ್ನು ಹಾಕ್ಕೊಂಡು ತಿನ್ನೋದೊಂಥರ ಡೆಲಿಷಿಯಸ್ಸಾಗಿ ಅನ್ಸೋಕ್ಕೆ ಶುರುವಾಗಿದೆ. ಹೆಲ್ತಿ ಕೂಡ ಹೌದು, ಹಾಗಾಗಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸಪ್ ಮಾಡ್ಕೊಂಡಿದ್ದಾಗಿದೆ.
ಚೆನ್ನಾಗಿ ಮಿಕ್ಸಪ್ ಮಾಡ್ಕೋಬೇಕು, ಒಂದು ಗಂಟಿಲ್ಲದೆ ಇರೋ ಥರ. ಯಾಕಂದರೆ ಗೋಧಿ ಹಿಟ್ಟಾಗಿರೋದ್ರಿಂದ ಗಂಟಾಗ್ಬಿಡುತ್ತೆ. ಚಪಾತಿ ಹಿಟ್ಟಂತೂ ಎಲ್ಲ ಕಲಿಸ್ತಾ ಇದ್ದೀವಿ ಅನ್ನೋದಕ್ಕೆ. ಸೊ ದೋಸೆ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ಈ ರೀತಿ ನೀಟಾಗಿ ಕಲಿಸ್ಕೋಬೇಕು. ಅದಾದಮೇಲೆ ತವಾನ ಇಟ್ಕೊಂಡು ಚೆನ್ನಾಗಿ ಬಿಸಿ ಆಗಿದ್ಮೇಲೆ ಎಣ್ಣೆನ ಹಾಕಿ ಒಂದು ಸ್ಪೂನಷ್ಟು ಹಾಕಬೇಕು. ನಾನಿಲ್ಲಿ ಆಲಿವ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸ್ವಲ್ಪ ಯಥೇಚ್ಛವಾಗಿದೆ. ನಾರ್ಮಲ್ ಆಯಿಲ್ ಆದರೆ ಇಷ್ಟು ಹಾಕಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಆಯಿಲ್ನ ಹಾಕ್ಕೊಳ್ಳಿ. ಸೊ ಇದಾದಮೇಲೆ ನೋಡಿ, ನೀರನ್ನು ಈ ಥರ ಹಾಕಿ ಟೆಸ್ಟ್ ಮಾಡ್ಕೊತಾ ಇದ್ದೀನಿ, ಕಾದಿದೆಯಾ ಇಲ್ವಾ ಅಂತ. ಸೊ ಸಿಡಿತಾ ಇದೆ ಅಂದರೆ ಕಾದಿದೆ ಅಂತ. ಸೊ ನೋಡಿ, ಈ ಥರ ಗೋಧಿ ದೋಸೆನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತೀನಿ ನಾನು. ತುಂಬ ಏನು ತೆಳುಗೆ ಹಾಕ್ಕೊಳ್ಳಲ್ಲ, ಸ್ವಲ್ಪ ಗಟ್ಟಿಯಾಗಿ ಹಾಕೋತೀನಿ, ಯಾಕಂದರೆ ಜಾಸ್ತಿ ಬೇಯಿಸ್ತೀನಿ ಇದನ್ನು. ಅದರಿಂದ ಗಟ್ಟಿಗೆ ಹಾಕ್ಕೊಂಡು ಒಂಥರ ರೊಟ್ಟಿ ಅದಕ್ಕೆ ಇದನ್ನು ಹಾಕೋತೀನಿ ನಾನು. ಸೊ ನೋಡಿ, ಎಷ್ಟು ಸಾಫ್ಟಾಗಿ ಬರುತ್ತೆ, ಆದ್ರೂ ಅದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಸೊ ಫೈನಲಿ ದೋಸೆ ಎಲ್ಲ ರೆಡಿ ಆಯಿತು. ರೆಡಿ ಆಗಿರೋ ದೋಸೆಗೆ ನಾನು ಸ್ವಲ್ಪ ಪೊಮೊಗ್ರಾನೆಟನ್ನು ಹಾಕೋತಾ ಇದ್ದೀನಿ. ಯಾವುದಾದ್ರೂ ಒಂದು ಫ್ರೂಟ್ ಜೊತೆ ತಿಂದರೆ ಚೆನ್ನಾಗಿರುತ್ತೆ ಯಾವಾಗಲೂ ಅಷ್ಟೇ. ಸೊ ಪೊಮೊಗ್ರಾನೆಟ್ ಇತ್ತು, ಹಾಗಾಗಿ ನಾನು ಪೊಮೊಗ್ರಾನೆಟ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಖಾರನ ಹಾಕೋತಾ ಇದ್ದೀನಿ. ಇದು ನಿಮ್ಗೆ ಗೊತ್ತಿರ್ಬೋದು, ಗೊಡ್ಗಾರ. ಇದನ್ನು ತಿನ್ನೋದಕ್ಕೆ ನಂಗೆ ತುಂಬ ಇಷ್ಟ, ರೊಟ್ಟಿ ಚಪಾತಿ ದೋಸೆ ಜೊತೆ ಎಲ್ಲ. ಸೊ ಗುಡ್ಗಾರನು ಕೂಡ ಹಾಕ್ಕೊಂಡು ಬೆಳಿಗ್ಗೆ ಟಿಫನನ್ನು ನಾನು ನಿಮ್ಮ ಜೊತೆನೇ ಮಾಡ್ಕೋತಾ ಇದ್ದೀನಿ. ಬನ್ನಿ ಟಿಫನ್ ಮಾಡೋಣ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಬೆಳಗ್ಗೆ ಬೆಳಗ್ಗೆನೇ ಏನು ಕೆಲಸ ಇರಲ್ಲ, ತಿನ್ನೋದಷ್ಟೇ. ಸೊ ಅದಾದಮೇಲೆ ಎಲ್ಲ ಕೆಲಸ. ಹಬ್ಬ ಇರೋದ್ರಿಂದ ಕೆಲಸ ಇದೆ ನನಗೆ. ಎಲ್ಲನೂ ಮತ್ತೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತೀನಿ. ಆಲ್ಮೋಸ್ಟ್ 2 ಡೇಸ್ಗೊಂದು ಕ್ಲೀನ್ ಮಾಡ್ತಾನೇ ಇರ್ತೀನಿ. ಅಂದ್ರೂ ಏನೋ ಹಬ್ಬದಲ್ಲಿ ಕ್ಲೀನ್ ಮಾಡೋದೇ ಅದೊಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
2,000 years later.
Welcome back to my channel ಬಯನಿಂಗ್. ಸಂಜೆ ಆಯಿತು. ಸೊ ಬೆಳಗ್ಗೆಯಿಂದ ತುಂಬ ಕೆಲಸ, ಎಷ್ಟು ಕೆಲಸ ಅಂತಂದರೆ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇರೋದು ಪುಟ್ಟ ಮನೆ, ತುಂಬ ದೊಡ್ಡ ಮನೆಯೂ ಏನಲ್ಲ, ಯಾಕಂದರೆ ನಾವು ಇರೋದೇ ಇಬ್ಬರಾಗಿರೋದ್ರಿಂದ ನಾವು ಪುಟ್ಟ ಮನೆಯೇ ಬೇಕು ಅಂತೇಳಿ ಪುಟ್ಟ ಮನೆಯೇ ಹುಡುಕಿ ಮಾಡಿದ್ದು. ಆದರೂ ಕೂಡ ಕೆಲಸ ಅಂತೂ ಹೆವಿಯಾಗಿದೆ. ಹೆಣ್ಮಕ್ಳಿಗೆ ಯಾವಾಗ ಗೊತ್ತಾಗೋದು ಮನೇಲಿ ಹೆವಿ ಸಾಮಾನಿದೆ ಅಂತ ಕೆಲಸ ಮಾಡುವಾಗ. ಸೊ ಎಷ್ಟು ಸಾಮಾನು ತೆಗೆದು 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 ಡ್ರಾಯರಲ್ಲಿ ಒಂದು ಕಡೆ, ಅಲ್ಲೊಂದು ಕಡೆ, ಕಬೋರ್ಡಲ್ಲಿ ಒಂದು ಕಡೆ, ಮೇಲ್ಗಡೆ ಸ್ಟೋರಲ್ಲಿ ಎಲ್ಲ ಕಡೆಯೂ ತುಂಬ ಐಟಮ್ಸು.
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಸೊ ಎಲ್ಲನೂ ಕ್ಲೀನ್ ಮಾಡೋಷ್ಟ್ರಲ್ಲಿ ಸಂಜೆ ಹಾಗೆ ಹೋಯಿತು. ಸರಿ, ಸ್ವಲ್ಪ ತಲೆನೋವಿದೆ, ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಒಂದು ಕಪ್ಗೆ ಇನ್ಸ್ಟ್ಯಾಂಟ್ ಕಾಫಿ ಪೌಡರು ಶುಗರ್ ಹಾಕಿ, ಅದಾದಮೇಲೆ ಕಾದಿರುವಂಥ ಹಾಲನ್ನು ಈ ರೀತಿ ಹಾಕ್ಕೊಂಡ್ರೆ ಬಿಸಿ ಬಿಸಿ ಫಿಲ್ಟರ್ ಕಾಫಿ ರೆಡಿ. ಸೊ ನಾನಂತೂ ಕಾಫಿ ರೆಗ್ಯುಲರಾಗಿ ಕುಡಿಯಲ್ಲ, ಹಾಗಾಗಿ ಇನ್ಸ್ಟ್ಯಾಂಟ್ ಕಾಫಿ ಪೌಡ್ರನ್ನ ಯೂಸ್ ಮಾಡ್ತೀನಿ. ಅದರಲ್ಲೂ ನಾನು ಯೂಸ್ ಮಾಡೋ ಬ್ರ್ಯಾಂಡ್ ಲೆವಿಸ್ಟಾ ತುಂಬ ಚೆನ್ನಾಗಿರುತ್ತೆ, ತಲೆನೋವಿಗೆ ರಿಲೀಫ್ ಅಂತಲೇ ಹೇಳ್ಬೋದು. ಇದು ನನ್ನ ಪರ್ಸ್ನಲ್ ಒಪಿನಿಯನ್ನು. ಸೊ ಕಾಫಿ ಎಲ್ಲ ಕುಡ್ದಿದ್ದಾದಮೇಲೆ ಯಜಮಾನ್ರಿಗೆ ಕಾಲ್ ಮಾಡಿದ್ರೆ ಯಜಮಾನ್ರು ನನಗೆ ghee rice ಬೇಕು ಅಂತ ಹೇಳಿದ್ರು.
ಸರಿ, ghee rice ಎಲ್ಲ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅದ್ರ ಜೊತೆ ಕುರ್ಮಾನೂ ಮಾಡೋಣ ಅಂಥೇಳಿ ಸ್ವಲ್ಪ ತರಕಾರಿನ ತೊಗೊಂಡೆ. ಎಲ್ಲ ತರಕಾರಿನೂ ಖಾಲಿಯಾಗಿದೆ ಆಲ್ಮೋಸ್ಟ್. ಬೀನ್ಸು ಮತ್ತು ಒಂದೇ ಒಂದು ಕ್ಯಾರೆಟ್ ಬಿಟ್ಟು ಇನ್ನೇನೂ ಇರಲಿಲ್ಲ. ಬ್ರೊಕೊಲಿ ಅಂತೂ ಇತ್ತು. ಸರಿ, ಇದನ್ನು ಅಡ್ಜಸ್ಟ್ ಮಾಡೋಣ ಅಂತೇಳಿ ಕುರ್ಮಾ ಮಾಡೋದಕ್ಕೆ ಬೀನ್ಸು, ಕ್ಯಾರೆಟು, ಬ್ರೊಕೊಲಿನ ತೊಗೊಂಡು ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಈ ರೀತಿ ತೊಳೆಯೋದಕ್ಕೆ ಹಾಕೋತಾ ಇದ್ದೆ. ಫ್ರಿಡ್ಜಲ್ಲಿ ನಾವೊಂದು ಸ್ಟೋರೇಜಲ್ಲಿ ಸೇವ್ ಮಾಡಿದ್ದೀವಿ ಅಂತಂದರೆ ಅದು ತುಂಬಾ ಒಂಥರ ಫ್ಲೆಶಿಯಾಗಿ ತೇವಾಂಶವಾಗಿರುತ್ತೆ. ಸೊ ಆ ಕೋಲ್ಡ್ನೆಸ್ ಎಲ್ಲ ಹೋಗಬೇಕು ಅಂದರೆ ಈ ಥರ ಪಾತ್ರೆಗೆ ಹಾಕೋಬೇಕು. ನಾನಂತೂ ಅಲ್ಪ ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಹಾಕೋತಾ ಇದ್ದೀನಿ ಕಾಯಿಸಿ ಕಾಯಿಸಿ, ಯಾಕಂದರೆ ಚಳಿ ಇದೆ, ಇಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಯಾರು ಯೂಸ್ ಮಾಡ್ತಾರೆ 12 ಡಿಗ್ರಿ ಬೆಂಗಳೂರಲ್ಲಿ, ಯಪ್ಪ. ಹಾಗಾಗಿ ಬಿಸಿ ಬೆಚ್ಚಗಿರೋ ನೀರನ್ನೇ ಈ ರೀತಿ ಹಾಕ್ಕೊಂಡು ಅದಕ್ಕೆ ಎಲ್ಲ ತರಕಾರಿಗಳನ್ನ ಹಾಕಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ತರಕಾರಿಗಳನ್ನ ನಾನು ಫ್ರಿಡ್ಜಲ್ಲೇ ಇಡಬಾರ್ದು ಅಂತಲೂ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಈ ಚಳಿ ಮುಗಿಯೋವರೆಗೂ ಆಲ್ಮೋಸ್ಟ್ ಸಂಕ್ರಾಂತಿ ಹಬ್ಬ ಆಗೋವರೆಗೂ ಹಿಂಗೆ ಇರುತ್ತೆ. ಇದಾದಮೇಲೆ ನೋಡಬೇಕು ಇನ್ನೂ ಹೀಗೆ ಎಕ್ಸ್ಟೆಂಡ್ ಆಗುತ್ತಾ ಇಲ್ಲ ಹೀಗೆ ಸರಿ ಹೋಗುತ್ತಾ ಅಂತ. ಸೊ ಬ್ರೊಕೊಲಿ ಎಲ್ಲ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ನಾನು ಸೈಡಿಗೆ ಕೆಲವೊಂದು ಪೀಸ್ನ ತೆಗೆದಿಟ್ಟೆ. ಯಾಕೆ ಅಂತಂದರೆ ಅದರಲ್ಲಿ dark dark black colour dots ಬಂದಿತ್ತು. ಅದು ಹೆಲ್ತಿಗೆ ಒಳ್ಳೆಯದಲ್ಲ, ಅದೆಲ್ಲ ಕ್ಯಾನ್ಸರ್ಕಾರಿ ಅಂಶಗಳು. ಗೊತ್ತಿದ್ದು ಗೊತ್ತಿದ್ದು ತರಕಾರಿನಲ್ಲಿ ನಾವು ಈ ರೀತಿ ಯೂಸ್ ಮಾಡಬಾರ್ದು. ಹಾಗಾಗಿ ನಾನು ಅದನ್ನೆಲ್ಲ ರಿಮೂವ್ ಮಾಡಿ ರೂಟ್ಸ್ ಒಳಗಡೆ ಎಲ್ಲ ಬಿಟ್ಟಿದ್ಯಾ ಅಂತ ನೋಡಿದೆ. ರೂಟ್ಸ್ ಒಳಗಡೆ ಏನೂ ಇರಲಿಲ್ಲ. ಸರಿ, ಎಷ್ಟು ಮೇಲಿತ್ತು ಅದನ್ನೆಲ್ಲ ರಿಮೂವ್ ಮಾಡಿ ಈ ಥರ ವೆಜಿಟೇಬಲ್ನ ತೊಳೆಯೋದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಬೀನ್ಸ್ನು ಎಲ್ಲನೂ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಕಪ್ಪಗಾಗಿದೆ ಎಲ್ಲ ತರಕಾರಿಗಳು. ಆಲ್ಮೋಸ್ಟ್ ಇದೆಲ್ಲ 15 ದಿನ ಆಯಿತು ತರಕಾರಿಗಳು, ಇನ್ನೂ ಇಷ್ಟು ಈ ಮಟ್ಟಕ್ಕೆ ಫ್ರೆಶ್ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಸೊ ಇರೋದನ್ನಷ್ಟು ಖಾಲಿ ಮಾಡಿ ಅದಾದಮೇಲೆ ಮತ್ತೆ ನಾಳೆ ಹಬ್ಬಕ್ಕೆ ಒಟ್ಟಿಗೆ ತರೋಣ ಅಂದ್ಕೊಂಡಿದ್ದೀನಿ. ಇಷ್ಟು ತರಕಾರಿನ ಮೀಡಿಯಮ್ ಸೈಜಲ್ಲೇ ಕಟ್ ಮಾಡ್ಕೋಬೇಕು ಕುರ್ಮಾಗೆ. ಈ ಕುರ್ಮಾಗೆ ಆಲೂಗೆಡ್ಡೆ ಇದ್ದು ಬಟಾಣಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾನು ಬಟಾಣಿನ ಯೂಸ್ ಮಾಡಲ್ಲ, ಆಲೂಗೆಡ್ಡೆ ಅಂತೂ ಇದ್ದಿದ್ದು ಯೂಸ್ ಮಾಡಲ್ಲ, ಅದರಿಂದ ಎರಡನ್ನೂ ಸ್ಕಿಪ್ ಮಾಡಿದ್ದೀನಿ. ಇರುವಂಥ ತರಕಾರಿಲೇ ಕುರ್ಮಾ ಮಾಡಿದ್ದೀನಿ. ಆ್ಯಂಡ್ ಕುರ್ಮಾ ಮಾಡೋದಕ್ಕೆ ಏನೇನು ಬೇಕು ಅಂತ ಕಟ್ ಮಾಡ್ಕೋತಾ ಇದ್ದೆ. ನೋಡಿ, ಇಲ್ಲಿ ಈರುಳ್ಳಿ ಹಾಗೆ ಟೊಮೆಟೊ ಕಾಯಿ ಇಷ್ಟನ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ghee rice ಮಾಡ್ಕೊಂಬಿಡೋಣ. ghee rice ರೆಡಿ ಆಗೋಷ್ಟರಲ್ಲೇ ಕುರ್ಮಾನೂ ರೆಡಿ ಆಗುತ್ತೆ ಅಂತ ಹೇಳಿಬಿಟ್ಟು ಗೀ ರೈಸ್ಗೆ ಗೋಡಂಬಿ, ಜೀರಿಗೆ, ಲವಂಗ, ಚಕ್ಕೆ, ಮರಾಠಿ ಮೊಗ್ಗು, ಹಾಗೆ ಸ್ವಲ್ಪ ಕಲ್ಲು ಹೂವು, ಸ್ವಲ್ಪ ಏಲಕ್ಕಿ, ಹಾಗೆ ಜಾಯ್ಕಾಯಿ, ಹಾಗೆ ಸ್ವಲ್ಪ ಪಲಾವ್ ಎಲೆ, ಸ್ವಲ್ಪ ಕಸೂರಿ ಮೇಥಿ ಅಷ್ಟನ್ನು ಹಾಕಿ ಇಟ್ಕೊಂಡೆ. ಸೊ ಎಣ್ಣೆ ಹಾಕಿ ಪಾತ್ರೆನ ಬಿಸಿ ಮಾಡಿ ರೆಡಿ ಮಾಡಿ ಇಟ್ಕೊಂಡು, ಇದು ghee rice ಆಗಿರೋದ್ರಿಂದ ಗೀಯಲ್ಲೇ ಮಾಡಬೇಕು ಅಂತ ಏನಲ್ಲ, ಅದು ಫ್ಲೇವರ್ಗಷ್ಟೇ ಗೀನ ಯೂಸ್ ಮಾಡಬೇಕು, ಎಣ್ಣೆನ ಸ್ವಲ್ಪ ಯೂಸ್ ಮಾಡ್ಕೋಬೇಕು. ನಾನಿಲ್ಲಿ ಆಲಿವ್ ಆಯಿಲ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅದಾದಮೇಲೆ ಅದೆರಡು ಕಾಯ್ತಾ ಇದೆ ಅಂತ ಗೊತ್ತಾದ ತಕ್ಷಣ ಈ ರೀತಿ ನಾವೇನು ಇಂಗ್ರೀಡಿಯೆಂಟ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಎಲ್ಲನೂ ಇದಕ್ಕೆ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಅದಷ್ಟನ್ನು ಹಾಕಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಪಿಂಚ್ ಆಫ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಒಂದೆರಡು ಮೆಣಸಿನ್ಕಾಯಿನ ಈ ರೀತಿ ಉದ್ದುದಾಗಿ ಸೀಳ್ಕೊಂಡು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೆ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ಇಮಿಡಿಯೇಟಾಗಿಯೇ ಇದಕ್ಕೆ ಈಗ ನಾನು ರೈಸ್ನ ಹಾಕ್ಕೊಳ್ತೀನಿ. ಅದಕ್ಕೂ ಮುಂಚೆ ಸ್ವಲ್ಪ ಕಾಯಿನ ರುಬ್ಬಿರುವಂಥ ಪೇಸ್ಟನ್ನು ಹಾಕೋತೀನಿ. ಕಾಯಿ ಎಷ್ಟು ರುಬ್ಬಿರೋ ಟೇಸ್ಟ್ ಬರುತ್ತೆ ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಇಲ್ಲಿ ಒಂದು ಕಪ್ ಹಾಲು ಇದ್ದಿದ್ದರೆ ಚೆನ್ನಾಗಿರೋದು, ತುಂಬ ಚೆನ್ನಾಗಿ ಟೇಸ್ಟ್ ಬರೋದು. ಬಟ್ ಹಾಲು ಇರಲಿಲ್ಲ, ಇದ್ದಿದ್ದರೆ ಖಂಡಿತ ಆ್ಯಡ್ ಮಾಡ್ಕೋತಿದ್ದೆ. ನೀವು ಯಾರಾದರೂ ಮಾಡೋರಿದ್ದರೆ ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ, ಗೀ ರೈಸ್ಗೆ ತುಂಬ ಟೇಸ್ಟಾಗಿ ಬರುತ್ತೆ, ಸಾಫ್ಟಾಗೂ ಬರುತ್ತೆ. ಸೊ ಈಗ ನೋಡಿ, ರೈಸ್ನು ಹಾಕಿ ಚೆನ್ನಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನಾನು ಅವರೊಬ್ಬರಿಗೋಸ್ಕರನೇ ಮಾಡ್ತಿರೋದು, ಹಾಗಾಗಿ ಒಂದು ಕಪ್ಪಷ್ಟು ಅಷ್ಟೇ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಈಗ ಚೆನ್ನಾಗಿ ಈ ರೀತಿ ಮಿಕ್ಸಪ್ ಮಾಡಿ ಇದಕ್ಕೆ ನಾನೀಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡ್ಕೋತೀನಿ. ಇಷ್ಟೇ, ಇದಕ್ಕೆ ಎಕ್ಸ್ಟ್ರಾ ಇನ್ನೇನು ಇಂಗ್ರೀಡಿಯೆಂಟ್ ಬೇಕಾಗಿಲ್ಲ. ನೋಡ್ತಾ ಇರ್ಬೋದು, ಲಿಡ್ನ ನಾನು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ವಿಷಲ್ ಆದರೆ ಸಾಕು. ಇದಾದಮೇಲೆ ನಾನು ರುಬ್ಬೋದಕ್ಕೆ ಅಂತೇಳಿ ತೆಂಗಿನಕಾಯಿ, ಹಾಗೆ ಟೊಮೆಟೊ, ಹಾಗೆ ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವಿನ ಸಾರಿ ಕೊತ್ತಂಬರಿ ಸೊಪ್ಪು, ಹಾಗೆ ಬೆಳ್ಳುಳ್ಳಿ, ಹಾಗೆ ಮೆಣಸು, ಲವಂಗ, ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ಅಷ್ಟನ್ನು ಹಾಕಿ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿನೂ ಕೂಡ ಹಾಕೋತಾ ಇದ್ದೀನಿ. ಅದ್ಭುತ ಕಲರ್ ಕೊಡುತ್ತೆ ಇದು. ಆ್ಯಂಡ್ ಅದಷ್ಟನ್ನು ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೈಸ್ ಪೇಸ್ಟ್ ಮಾಡ್ಕೋಬೇಕು. ಸೊ ಅದಾದಮೇಲೆ ನಾನು ಈ ಥರ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ, ಡೈರೆಕ್ಟಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಳೋಣ ಅಂತ. ಸೊ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಕಾದ ಮೇಲೆ ಡೈರೆಕ್ಟಾಗಿ ತರಕಾರಿಗಳನ್ನ ಹಾಕ್ತಾಯಿದ್ದೀನಿ. ತರಕಾರಿಗಳನ್ನ ಹಾಕಿ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟು, ಬೀನ್ಸು, ಬ್ರೊಕೊಲಿ, ನನಗೆ ಇಷ್ಟು ತರಕಾರಿನೇ ಸಾಕಾಯಿತು. ಯಾಕಂದರೆ ನಾನು ಮಾಡ್ತಿರೋದು ಒನ್ ಟೈಮ್ ಇಬ್ಬರಿಗೆಲ್ಲ. ಹಾಗಾಗಿ ನೀವೇನಾದರೂ ಜಾಸ್ತಿ ಜನ ಇದ್ದೀರಾ ಆ್ಯಂಡ್ ಜಾಸ್ತಿ ಮಾಡ್ಕೋತೀರಾ ಅನ್ನೋದಾದರೆ ಸ್ವಲ್ಪ ಎಲ್ಲ ತರಕಾರಿಗಳನ್ನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೇಯ್ನಾಗಿ ಬಟಾಣಿ, ಆಲೂಗೆಡ್ಡೆನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ರುಚಿ ಕೊಡುತ್ತೆ. ಆ್ಯಂಡ್ ಇದಾದಮೇಲೆ ಇದಕ್ಕೆ ನನಗೆ ಚೆನ್ನಾಗಿ ಫ್ರೈ ಆಗಿದೆ ಅನಿಸ್ತು. ಸೊ ರುಬ್ಬಿರುವಂಥ ಖಾರ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಈ ರೀತಿ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ಚೆನ್ನಾಗಿ ಅದ್ರ ಮಸಾಲೆ ಎಲ್ಲ ಒಂಥರ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗೋವರೆಗೂ ತಿರುಗಿಸ್ಕೊಂಡು, ಅದಾದಮೇಲೆ ನೀರನ್ನು ನನಗೆ ಆ ಗೊಜ್ಜಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೀರನ್ನು ಹಾಕಿ ಈ ರೀತಿ ತಿರುಗಿಸ್ಕೊಂಡು ಉಪ್ಪು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಲಿಡ್ಡನ್ನು ನಾನು ಕೂಡ ಇಲ್ಲಿ ಕ್ಲೋಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡು ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ತರಕಾರಿ ಪೂರ್ತಿಯಾಗಿ ಬೆಂದೋಗ್ಬಿಡುತ್ತೆ. ಸೊ ನಾನಂತೂ ವಿಷಲ್ ಬರೋದಕ್ಕೂ ಮುಂಚೆನೇ ಆಫ್ ಮಾಡ್ಕೊತೀನಿ, ಯಾಕಂದರೆ ಪೂರ್ತಿ ತರಕಾರಿ ಬೇಯಬಾರ್ದು, ಅಷ್ಟೊಂದು ಸ್ಮ್ಯಾಶ್ ಆಗೋ ಥರ. ಸೊ ಇಲ್ಲಿಗೆ ghee rice ಕೂಡ ರೆಡಿಯಾಗಿದೆ. ಸರಿ, ಇದನ್ನು ಚೆಕ್ ಮಾಡ್ಕೊಳ್ಳೋಣ ಹೇಗಿದೆ ಅಂತೇಳಿ. ಗೀ ರೈಸ್ನು ಕೂಡ ನಾನಿಲ್ಲಿ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಇತ್ತು, ಬಿಸಿ ಬಿಸಿನೇ ಸರ್ವ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹಾಗಾಗಿ ಸೊ ನೋಡ್ತಾ ಇದ್ದೀರಲ್ಲ, ghee rice ಎಷ್ಟು ಚೆನ್ನಾಗಿ ಅದ್ಭುತವಾಗಿ ರೆಡಿಯಾಗಿದೆ. ಲುಕ್ ಡೆಲಿಷಿಯಸ್, ಸಖತ್ತಾಗಿತ್ತು. ಸರಿ, ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆ ನಾನು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ, ಯಜಮಾನ್ರು ಬಂದಾಗಲೇ ಸರ್ವ್ ಮಾಡೋಣ ಅಂತ.
ಸೊ ನೆಕ್ಸ್ಟು ಅದೇ ರೀತಿ ಕುರ್ಮ ಕೂಡ ವಿಷಲ್ ಹೊಡಿತಾ ಇದೆ. ಸೊ ಅದನ್ನು ಕೂಡ ಚೆಕ್ ಮಾಡ್ಕೊಬಿಡೋಣ ಅಂತೇಳಿ ಅದನ್ನು ಕೂಡ ಲಿಡ್ನ ಓಪನ್ ಮಾಡಿದೆ. ಸಖತ್ತಾಗಿತ್ತು ನೋಡಿ. ಎರಡೂ ಓಪನ್ ಮಾಡಿದಾಗ ಒಳ್ಳೆ ಘಮ, ಒಳ್ಳೆ ಟೇಸ್ಟು, ತಿಂದವರು ಸೂಪರಾಗಿರ್ತಾರೆ. ನಂಗೆ ನಿಜವಾಗ್ಲೂ ಇದರಲ್ಲೆಲ್ಲ ಒಂಥರ ಖುಷಿ. ಯಾಕಂದರೆ ಹೊಟ್ಟೆ ತುಂಬ ತಿಂತಾರೆ, ಹೊಟ್ಟೆ ತುಂಬ ತಿಂದು ಖುಷಿ ಪಡ್ತಾರೆ. ಹಾಗಾಗಿ ಯಾರಾದರೂ ಏನಾದರೂ ತಿನ್ನೋದಕ್ಕೆ ಹೇಳಿದ್ರೆ ನಂಗೆ ಬೇಜಾರೇ ಆಗಲ್ಲ, ಮಾಡಿಕೊಡ್ಬೇಕು ಅನಿಸುತ್ತೆ. ಸೊ ಈ ಥರ ರೆಡಿ ಆಯಿತು ಕುರ್ಮ. ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ದೀನಿ ಯಜಮಾನ್ರಿಗೆ. ಸೊ ಪಾತ್ರೆಯಿಂದ ಬಿಸಿ ಬಿಸಿ ಸರ್ವ್ ಮಾಡೋಣ ಅಂತೇಳಿ ಗೀ ರೈಸ್ನ ಪ್ಲೇಟಿಗೆ ಅದೇ ಥರ ಸರ್ವ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಾಗಿದೆ ಗೊತ್ತಾ, ಟೇಸ್ಟ್ ಅಂತೂ ನಿಜವಾಗ್ಲೂ ಅದ್ಭುತ ಆಗಿತ್ತು. ಘಮ ಘಮ ಬರ್ತಾ ಇರೋದ್ರಲ್ಲೇ ಗೊತ್ತಾಗ್ತಾಯಿತ್ತು. ನಾನಂತೂ ಸ್ವಲ್ಪ ಟೇಸ್ಟ್ ಮಾಡೋಣ ಅಂತ ಆಸೆಗೆ ನಿಜ ಅನ್ನಿಸ್ತಾ ಇತ್ತು. ಆದರೆ ರೈಸ್ನ ತುಂಬ ದಿನಕ್ಕೆ ಒಂದು ಸರಿ ತಿನ್ನೋಕ್ಕೆ ಶುರು ಮಾಡಿದ್ದೀನಿ, ದಿನ ದಿನ ತಿಂತಾಯಿಲ್ಲ. ಸೊ ನೋಡಿ, ಇದನ್ನು ಹಾಗೆ ಸ್ವಲ್ಪ ಕುರ್ಮನೂ ಕೂಡ ಸೈಡಿಗೆ ಇಟ್ಟು ಹಾಗೆ ಒಂದು ಈರುಳ್ಳಿ ಸಲಾಡಿಗೆ ಕೊಟ್ಟಿದ್ದೀನಿ. ಯಾಕಂದರೆ ಅವ್ರಿಗೆ ಏನಾದರೂ ಒಂದು ಇರಲೇಬೇಕು. ಸೌತೆಕಾಯಿ ಕೊಡೋಣ ಅಂದ್ಕೊಂಡೆ, ಬಟ್ ಕೋಲ್ಡ್ ವೆದರು, ಅವ್ರಿಗೆ ಆಲ್ರೆಡಿ ಕೋಲ್ಡ್ ಇದೆ ಅಂತೇಳಿ ಈರುಳ್ಳಿನ ಕೊಟ್ಟಿದ್ದೀನಿ. ಈಗ ಇದಿಷ್ಟನ್ನು ನೀಟಾಗಿ ಅವ್ರಿಗೆ ಸರ್ವ್ ಮಾಡ್ತೀನಿ. ಹಾಗೆ ನಾನು ಕೂಡ ಜೊತೆ ಕುತ್ಕೊಂಡು ಊಟ ಮಾಡೋಣ ಅಂತೇಳಿ ನನ್ನ ಪ್ಲೇಟ್ಗೂ ಕೂಡ ನಾನು ಹಾಕೋತಾ ಇದ್ದೀನಿ. ಕುರ್ಮಾ ಜೊತೆಗೆ ಸ್ವಲ್ಪ ಒಂದು ಕಪ್ಪಷ್ಟು, ನನಗೂ ಆಸೆ ತಡಿಲಾರ್ದೆ ಗೀ ರೈಸ್ನು ನಾನು ಕೂಡ ಒಂದು ಕಪ್ಪಷ್ಟು ಹಾಕ್ಕೊಂಡೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಹಾಗೆ ಒಂದು ಈರುಳ್ಳಿ ನಾನು ಕೂಡ ಸಲಾಡಾಗಿ ತೊಗೊಂಡೆ. ಹಾಗೆ ಒಂದು ಚಪಾತಿನೂ ಕೂಡ ತೊಗೊಂಡೆ. ಇದು ಖಡಕ್ ಚಪಾತಿ, ರೊಟ್ಟಿ, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಇದೆ ಅದರಲ್ಲಿ. ಸೊ ಊಟ ಮಾಡಿಕೊಂಡು ಮತ್ತೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.